25 ವರ್ಷ ಆತು ಇದು ಮಾದಿಗರ ಹೋರಾಟ ಮಾಡಾಕತ್ತೀವ್ರಿ. ಅವ 25 ವರ್ಷ ಆತು. ಎದಕ್ ಮಾಡಾಕತ್ತೀವಿ ಅಂತಂದ್ರ ನಾವ್ ಎಷ್ಟು ಜನ ಅದೀವಿ ಅಷ್ಟು ಜನರಿಗೆ ಸೌಲಭ್ಯ ಸಿಗೋದು. ಸರ್ಕಾರದಾಗ ಸಾಕಷ್ಟು ಖರ್ಚು ಬೀಳ್ತೈತಿ SC ಕೋಟಾದಾಗ. SC ಒಳಗ ಮಾದಿರಿಗೆ ಸೌಲಭ್ಯ ಇಲ್ಲ. ಯಾಕಂತಂದ್ರ ಅದ್ರೊಳಗೆ ಬೇರೆ ಬೇರೆ ಸಮುದಾಯದಾಗ ಪಾಲಾಗಿ ಹೋಗ್ಲಾಕತ್ತೈತಿ. ಬೋವಿ, ಲಮಾಣಿ, ಭಜಂತ್ರಿ ಅವರು 3% ಅದಾರ ರಾಜ್ಯದಲ್ಲಿ. ಅವ್ರು ತಗೊಳ್ಳೋದು 10% ತಗೋತಾರ. ಇನ್ನೊಂದು ನಮ್ಮ ಸೋಜಾತಿಯಾದಂತ ಚಲವಾದಿ ಸಮುದಾಯದವರು 15ರಾಗ 10 ತಗೊಂಡ್ರ 5 ಉಳಿತು. 5ರಲ್ಲಿ ಚಲವಾದಿ ಸಮಾಜ ಸಮುದಾಯದವ್ರು 4% ತಗೋತಾರ. ನಾವು 6% ಅದೀವಿ, 60 ಲಕ್ಷ ಮಾದಿಗರದೀವು, ನಾವು 1%. ಆ 1% ಹೋಗಿ ಇವತ್ತು 7% ಆಗ್ತೀವಿ ನಾವು. 7% ಆದ್ರ ಈ ಬಂಡಿಗಣಿ ಗ್ರಾಮದಾಗ 70 ಮಣಿ ನಮ್ಮ ಸಮುದಾಯ ಐತಿ. ಆಫೀಸರ್ ಎಷ್ಟು ಮಂದಿ? ಯಾಕಿಲ್ಲ? ಯಾಕಿಲ್ಲ? ಈ SC ಕೋಟಾದಾಗ ಮಾದರಿಗೆ ರಿಸರ್ವೇಶನ್ ಬರ್ತೈತಿ. ನಿಮ್ಮ ಊರಾಗ ಒಬ್ರು ಆಗಿಲ್ಲ ಅಂತಂದ್ರ ಮಾದಿಗ ಸಮಾಜದ ಮಾಲಕರು ಅವರು ಇಲ್ದನ ಬರಕ್ ಸಾಧ್ಯ ಇಲ್ಲ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಿಮ್ಮದಲ್ಲ, ಅದು ಮಾದಿಗರ ಸರ್ಕಾರ. ಮಾದಿಗರು ನಾವು ಬೇಕಂತ ನಿಮ್ಮನ್ನ ಇಟ್ಟ ಅಧಿಕಾರ ತಂದಿವು. ನಮ್ಮ ಸದಾಶಿವ ಆಯೋಗ ನೀವು ಮಾಡ್ತೀರಿ ಅಂತ ತಿಳ್ಕೊಂಡು ತಂದಿವು. ನಿಮ್ಮನ್ನ ಯಾರ್ಯಾರು ಕೆಡವಲಕ್ ಹತ್ತಿದ್ರು. ಅಲ್ಪ ಮತದಿಂದ ನೀವು ಮುಖ್ಯಮಂತ್ರಿ ಆದ್ರ ಸರ್ಕಾರ ಹೋಲ್ ಮಾಡಕ್ ಹತ್ತಿರು. ನಿಮಗ್ ಯಾವ ಸರ್ಕಾರನು ಯಾವ ಪಕ್ಷದವ್ರನ್ನು ನಿಮ್ಮನ್ನ ಸರ್ಕಾರ ಕೆಡಬಾರ್ದಂತ 5 ವರ್ಷ ಶಾಶ್ವತ ಆಗಿರ್ಬೇಕು ಈ ಸರ್ಕಾರ ಅನ್ನೋದಕ್ಕಾಗಿ ನಾವು ಮಾದಿಗರು ಒಂದ ಕಡೆಯಾಗಿ 136 ಶಾಸಕರು ಮಾಡಿದ್ದು ಮಾದಿಗರ ಹಿತಕ್ಕಾಗಿ ನಾವು ನಿಮ್ಮ ಸರ್ಕಾರ ತಂದೆವು. ನಿಮ್ಮ ಹಿತಕ್ಕಲ್ಲ ಅದು, ನಿಮ್ಮದಲ್ಲ ಅದು ಸರ್ಕಾರ. ಸಿದ್ದರಾಮಯ್ಯ ಸಾಹೇಬ್ರ, ಮುಖ್ಯಮಂತ್ರಿ ಅವರೇ, ಇವತ್ತು ನಮ್ಮನ್ನ ಬಹಳ ಕಾಡಿಸಿದಿರಿ, ಇವತ್ತು ನಮ್ಮನ್ನ ಬಹಳ ಕಬಳಿಸಿದಿರಿ. ಇದನ್ನ ಮುಂದುವರ್ಸಕ್ ಹೋದರ ಏನು ನಮಗೆ ಸಹಿಸಿಕೊಳ್ಳೋ ಶಕ್ತಿ ಇಲ್ಲ ಮಾದರಿಗೆ.
ಸಹಿಸ್ಕೊಳ್ಳಂಗಿಲ್ಲ ಅಂದ್ರ ನೀವ್ ಏನ್ ಮಾಡ್ತೀರಿ ಅಂತ ಹೇಳಿದ್ರೆ ಅದನ್ನ ಹೇಳುವುದಿಲ್ಲ ನಾವು. ಅದನ್ನ ಮಾಡೋದು ನಮಗ್ ಗೊತ್ತೈತಿ. ಇದೆಲ್ಲ ಅಸ್ತ್ರ ಆಗ್ಯಾವ. ಪಾದಯಾತ್ರೆ ಮಾಡಿವು, ಹೋರಾಟ ಮಾಡಿವು, ಅರಬತ್ತನೆ ಮಾಡಿವು, ಮೆರವಣಿಗೆ ಮಾಡಿವು, ಶಾಸಕರ ಮನೆ ಮುಂದೆ ಮಾಡಿವು, ಮುಖ್ಯಮಂತ್ರಿ ಮನೆ ದರೋಡಿ ಮಾಡ್ಲಕ್ ಹೋಗಿದ್ದೀವು, ಧರಣಿ ಮಾಡಕ್ ಹೋಗಿದ್ದೀವು, ಅಷ್ಟು ಎಲ್ಲ ಮಾಡಿದೀವು. ಇನ್ನು ಉಳ್ದಕ್ಕೆ ಒಂದ ಹೋರಾಟ ನಮ್ಮದಿನ ಅದನ್ನ ಹೇಳಂಗಿಲ್ಲ ನಾವು ಬಾಯಿಲೆ. ನಾವ್ ಈಗ ತೀರ್ಮಾನ ತಗೊಂಡಿದೀವು, ಅದು ಮಾಡ್ಬೇಕಾಕತಿ. ಇವತ್ತ ನನಗ ಏನ್ ಸಣ್ಣ ಹುಡುಗಲ್ಲ, ಏನ್ ಎಂದರೆ ಒಮ್ಮೆ ಎಲ್ಲರೇ ಒಮ್ಮೆ ಕಾಣಿಸ್ಕೊತಾನಂತಲ್ಲ. ಇವತ್ತು ಇಲ್ಲಿ ಇದ್ರೆ ನಾಳೆ ಹೊತ್ತು ಮುಳುಗಿದ್ರೆ ಮತ್ತೊಂದು ಊರಾಗಿರ್ತಾನೆ. ಪ್ರತಿ ಕರ್ನಾಟಕ ತುಂಬಾ ದಿನನಿತ್ಯ ತಿರುಗಾಡ್ತಾನೆ. ವಯಸ್ಸ ನನಗ 72, ಶುಗರ್ ಕಾಯಿಲೆ, BP ಇದನ್ನೆಲ್ಲ ಇಟ್ಕೊಂಡು ನಾನು ಎದರ ಸಲುವಾಗಿ ತಿರುಗಾಡಕತ್ತೀನಿ ಅಂತಂದ್ರ ಸಮಾಜಕ್ಕೆ ಇದೊಂದು ನ್ಯಾಯ ಕೊಡಿಸ್ಬೇಕಾಗೈತಿ, ಸಮಾಜಕ್ಕೆ ನ್ಯಾಯ ಸಿಗ್ಬೇಕಾಗೈತಿ. ನನಗಲ್ಲ ಇದು, ನನ್ನ ವೈಯಕ್ತಿಕ ಅಲ್ಲಿದು. ತನ್ನ ಹಿತಕ್ಕಾಗಿ MLA ಆಗ್ಲಕ್ ಓಡಾಡಕತ್ತಾನಂದ್ರ ರಾತ್ರಿ 12 ತನಕ ಬರ್ತಿರ್ಬೇಕು ಅಂತಿರ್ಬೇಕು.
ಸ್ಲೋ ಮಿಷನ್ ರೌಂಡ್ ಅಪ್ ಸ್ಲೋ ಮಿಷನ್ ಸ್ಲೋ ಲ್ಯಾಂಗ್ವೇಜ್ ಅಂತ ಸ್ಲೋ ತೊಗೊಂಡಿಲ್ಲ ಇದು
ನಾನು MLA ಆಗಂಗಿಲ್ಲ, MP ಆಗಂಗಿಲ್ಲ. ನಮ್ಮ ಮಾದಿಗರು ಎಲ್ಲಾರು MLA MPಗಳು ಆಗ್ಬೇಕು.
ಪಗಾರ.
ನಮ್ಮ ಮಾದಿಗರಿಂದ, ದಲಿತರಿಂದ, ಅಹಿಂದದಿಂದ ಒಂದು ಸರ್ಕಾರ ಕಟ್ಟಬೇಕು ಅನ್ನುವಂತ ಶಕ್ತಿ ತುಂಬಬೇಕಾದ್ರೆ ಅದಕ್ಕಾಗಿ ನಾನು ಇವತ್ತು 20-25 ವರ್ಷದ ಹುಡುಗನ ಗತೆ ತಿರುಗಾಡ್ತೇನೆ.
ಸ್ಲೋ ಮಿಷನ್ ತೊಗೊಂಡ್ರಿ.
ಹೇಳಿ, ಯಾರಿಗೆ ಬರ್ತಿದ್ರು, ಯಾರು ಮಾಡ್ತಿದ್ರು? ಎಲ್ಲನೂ ನಾ ತ್ಯಾಗ ಮಾಡಿದ್ದೀನಿ. ಒಂದೇ ಒಂದು ನಮ್ಮ ಸಮಾಜಕ್ಕೆ ಸದಾಶಿವ ಆಯೋಗ ಆಗ್ಬೇಕಂತೇಳಿ. ಅದಕ್ಕಾಗಿ ಸಿದ್ದರಾಮಯ್ಯ ಸಾಹೇಬ್ರ ಇನ್ನು ಮುಂದೆ ಹಾಕಬೇಡ್ರಿ. ಸದಾಶಿವ ಆಯೋಗ ಮಾಡಿದ್ರು, ಸದಾಶಿವ ಆಯೋಗ ಒಳ್ಳೆ ಕೆಲಸ ಮಾಡ್ತು. ಅದನ್ನ ಮಾಡ್ತಾರಂದ್ರೆ ಒಂದ್ ಸರ್ಕಾರದವ್ರು ಅದನ್ನ ರದ್ದು ಮಾಡಿದ್ರು. ಅದನ್ನ ರದ್ದು ಮಾಡೋಣ, ಅದನ್ನ ಅದೇ ಸಮಿತಿ ಮ್ಯಾಗ ನಿಮಗ್ ಮಾಡಾಕ್ ಬರ್ತಿತ್ತು. ನಿಮ್ಮಲ್ಲಿ ಏನ್ ತಲೆಯಾಗ ಬಂತು, ನಿಮ್ಗೆ ಯಾರು ತಲೆಯಾಗ ಕೊಟ್ರು, ಯಾರು ಇದನ್ನು ಪ್ರಚೋದನೆ ಮಾಡಾಕ್ ಹತ್ಯಾರೋ ಅವ್ರು ಮಾಡ್ತಾರಟ್ಟ. ನಾಳೆ ನಿಮ್ ಸರ್ಕಾರ ಮಣ್ಣು ಕೂಡಿಸೋಕಾರ ಅವ್ರು. ಆದ್ರ ಸರ್ಕಾರ ತಂದ ಸರ್ಕಾರ ನಿಂದ್ರಸಾಕ ನಾವು ನಿಂತಿದೀವು. ಅದಕ್ಕೆ ಇನ್ನೊಬ್ಬರ ಮಾತು ಕೇಳ್ಬೇಡ್ರಿ ಸಿದ್ದರಾಮಯ್ಯ ಸಾಹೇಬ್ರ. ಇವತ್ತು ಸದಾಶಿವ ಆಯೋಗ, ಇವತ್ತು ನಾಗಮೋಹನ್ ದಾಸ ಆಯೋಗದವರು ಇವತ್ತು ತಮಗ ವರದಿ ಕೊಟ್ಟಾರ. ವರದಿ ಸರಿಯಾಗಿ ಐತಿ ನಿಮ್ಮ ಹತ್ತಾರ. ಬರೇ ಒಂದು ಆರ್ಡರ್ ಮಾಡ್ಬೇಕಾಗೈತಿ. ಏನ್ ಸಚಿವ ಸಂಪುಟದಾಗ ಮಾಡ್ತಿರೋ, ಸದನದಾಗ ಮಾಡ್ತಿರೋ, ವೈಯಕ್ತಿಕ ಒಬ್ಬರೇ ಘೋಷಣೆ ಮಾಡ್ತಿರೋ, ಅದು ನೀವು ತೀರ್ಮಾನ ತಗೊಂಡ ಇನ್ನು ದಿವಸ ಹಾಕಲಾರ್ದ, ನಮ್ಮ ಹೊಟ್ಟಿ ಉರ್ಸಲಾರ್ದ, ನಮ್ಮ ನಿಂತ ವಯಸ್ಸಾದ ಮುದುಕರನ್ನ ಹಳ್ಳಿ ಹಳ್ಳಿ ತಿರುಗಿಸೋದು, ಕೇರ್ ಕೇರ್ ತಿರುಗಿಸೋದು, ಇದನ್ನ ಮಾಡಿದ್ರ ಇದ ಪದ್ಧತಿ ಮುಂದೆ ನೀವು ಮುಂದುವರಿಸಿದ್ರ ಇವತ್ತಿನ ರಾಜ್ಯಕ್ಕ ಮಾದಿಗರ ಪಾಪ ಹತ್ತತಿ ಅನ್ನುವಂತ ಮಾತನ್ನು ಹೇಳ್ತೇನೆ ನಾನು.
ಅವ್ರು ಕುವೆಂಪು ಆಟ ಬರ್ತಾನೆ ಇಲ್ಲ, ಅವ್ರು ಬರ್ತಾನೆ. ರೌಂಡಪ್ ಅಂದ್ರೆ ಸ್ಲೋ ಮಿಷನ್ ಸ್ಲೋ ಎದ್ದು ಬಿಟ್ಲ ಸಾವಕಾಶ.
ಅದಕ್ಕಾಗಿ ಇವತ್ತು ಗಟ್ಟಿಯಾಗಿ ನಾನು ಗಟ್ಟಿ ಧ್ವನಿಯಿಂದ ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರ ದಿವಸ ಹಾಕಬೇಡ್ರಿ, ನಾಳೆಲ್ಲ ಇದಕ್ಕ ನಾಡ್ದ ಅನ್ನೋದು ಬೇಡ ಅನ್ನುವಂತ ಅವಕಾಶ ಇಲ್ಲ. ಸಾಹೇಬ್ರ, ನಿಮಗ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ, ತಕ್ಷಣ ಈಗ ಈ ಜಾರಿ ಆಗ್ಬೇಕು. ಅದು ಮಾಡಿದ್ರು ನಾವು ನೋಡ್ಕೋತೀವಿ. ಆಗದೆ ಇದ್ರನ ಅದಕ್ಕೆ ಬೇಕಾದ್ರೆ ಅದ್ರ ನಿರ್ಣಯ ಮುಂದೆ ತಗೋತೀವಿ. ಅದನ್ನ ಇವತ್ತು ವೇದಿಕೆ ಮೇಲೆ ಹೇಳಂಗಿಲ್ಲ. ಅದನ್ನ ನಾವೆಲ್ಲರೂ ಮುಖಂಡರು ನಾವು ಮಾತಾಡಿವಿ, ನಾವು ನಿರ್ಣಯ ತಗೊಂಡಿವಿ. ಆ ನಿರ್ಣಯ ಮುಂದೆ ಹೇಳ್ತೀವಿ. ಆ ಯಾವ ನಿರ್ಣಯಕ್ಕೂ ಬರಬೇಡ್ರಿ ಸಿದ್ದರಾಮಯ್ಯ ಸಾಹೇಬ್ರ, ಈ ಸದಾಶಿವ ಆಯೋಗ ತಕ್ಷಣ ಜಾರಿಗೆ ಮಾಡ್ರಿ ಅಂತ ಹೇಳಿ ಈ ಬಂಡಿಗಣಿ ಗ್ರಾಮಕ್ಕ ನೀವೆಲ್ಲರೂ ಯುವಕರು, ಘಟಕ, ಗ್ರಾಮದ ಘಟಕರು, ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಒಂದು ಒಳ್ಳೆ ನಿರ್ಣಯ ತಗೊಂಡ ಇವತ್ತಿನ ಸಭೆಯಲ್ಲಿ ಎಲ್ಲರಿಗೆ ಸತ್ಕರಿಸಿ ಗೌರವಿಸಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೂ ಮತ್ತು ವೇದಿಕೆ ಮೇಲೆ ಎಲ್ಲ ಸದಸ್ಯರಿಗೂ ತಾಯಿಗಳಿಗೂ ವಂದಿಸಿ ನನ್ನೆರಡ ಮಾತುಗಳನ್ನ.
ಧನ್ಯವಾದಗಳು ಶಂಕರ್ ಪೂಜಾರಿ ಸರ್.